ಎಸ್, ಈಗ ನಮ್ಮ ಜೊತೆಗೆ diganth ತಾಯಿ ಸುಜಾತ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಅಮ್ಮ ನಮಸ್ತೆ. ಅಮ್ಮ, ಈಗ ತಮ್ಮ ಮಗ ನಾಪತ್ತೆಯಾಗಿದೆ ಅಂದ್ರೆ ಮಾತನಾಡಿಸುವಂಥದ್ದು ತಪ್ಪು ಈ ಸಂದರ್ಭದಲ್ಲಿ, ಆದ್ರೂ ಕೂಡ ವಿಧಿ ಇಲ್ಲ. ಯಾಕಂತ ಹೇಳಿದ್ರೆ ತಮ್ಮ ಮಗ ಯಾವ ರೀತಿ ಇದ್ದ, ಯಾವ ರೀತಿಯ ಜೀವನ ಶೈಲಿಯನ್ನ ಆತ ಅಳವಡಿಸಿಕೊಂಡಿದ್ದ ಅನ್ನೋದ್ರ ಬಗ್ಗೆ ಗೊತ್ತಾಗ್ಬೇಕಾಗುತ್ತೆ. ಅಂದ್ರೆ ಆತ ಇದ್ದಂತಹ ಸ್ಥಿತಿ ಜೊತೆಗೆ ಆತ ಹೋದಂತಹ ಸಂದರ್ಭದ ಬಗ್ಗೆ ತಾವು ವಿವರಿಸಬಹುದಾ ಅಮ್ಮ?
ಹೌದು ಸರ್, ಸಂಜೆ 7 ಗಂಟೆಗೆ ವ್ಯಾಯಾಮ ಶಾಲೆಗೆ ಅಂತ ಹೋಗಿದ್ದಾನೆ ಸರ್.
ಹಾ,
7 ಗಂಟೆಗೆ ಹೋಗಿ 8 ಗಂಟೆಗೆ ಅವತ್ತು ಬರ್ತಾ ಇದ್ದ ಅವನು, ಹೋದವನು. ಹಾಗೆ ಬರ್ಲಿಲ್ಲ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಅನ್ನು ಕಳಿಸಿದೆ, ಹೋಗಿ ನೋಡಿ ಬನ್ನಿ ಅಂತ ಹೇಳಿ.
ಸರಿ.
ಹಾಗೆ ನೋಡುವಾಗ ಅಲ್ಲಿ ಯಾರು ಇರ್ಲಿಲ್ಲ.
ಹಾ ಹಾ
ಆಗ ಹಿಂದೆ ಬಂದು ಹೇಳಿದ್ರು ಅವನು ಇಲ್ಲ ಅಂತ ಹೇಳಿದ್ರು 9 ಗಂಟೆಗೆ. ನಾನು ಹೇಳಿದೆ, ಹಾಗಾದ್ರೆ ನೀವು ಅವನು ಯಾವಾಗ ರೈಲ್ವೆ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಅಂತ ಇರುದು, ಅದಕ್ಕೆ ನೀವು ರೈಲ್ವೆ ಟ್ರ್ಯಾಕ್ ಅಲ್ಲಿ ಒಂದು ಕಾಲ್ ಮಾಡಿಕೊಂಡು ಹೋಗಿ, ಆಗ ಇದ್ರೆ ಕಾಣ್ತದಲ್ಲ ಎಲ್ಲಿ ಆದ್ರೂ ಅಲ್ಲಿ ಅಂತ ಹೇಳಿದೆ.
ಹಾ ಹಾ ಹ್ಮ್
ಹಾಗೆ ಇವ್ರು ಈ ತುದಿಯಿಂದ ಆ ತುದಿಗೆ ಹೋಗೋ ತನಕ ಕಾಲ್ ಮಾಡಿಕೊಂಡೇ ಹೋಗ್ತಾ ಇದ್ರು. ಆಗ ಅಲ್ಲಿ ಚಪ್ಪಲು ಇರ್ಲಿಲ್ಲ, ಅವನ ಮೊಬೈಲು ಇರ್ಲಿಲ್ಲ. ಆಮೇಲೆ 12 ಗಂಟೆ ರಾತ್ರಿ ಆಗುವಾಗ ನಾನು ಹೇಳಿದೆ, ನಾವು ಇನ್ನೊಮ್ಮೆ ನೋಡಿ ಹೋಗುವ, ಸರಿ ನೋಡಿಕೊಂಡು ಹೋಗುವ ಅಂತೇಳಿ ಹೋಗುವಾಗ ಮೊಬೈಲ್ ಟ್ರ್ಯಾಕಿನ ಬದಿಯಲ್ಲಿ ಚಪ್ಪಲ್, ಅವನು 2 ಚಪ್ಪಲ್ ಬೇರೆ ಬೇರೆ ಕಡೆಯಲ್ಲಿ, ಮತ್ತೆ ಅಲ್ಲಿ ಮೊಬೈಲ್ ಅದು ಮೇಲ್ಗಡೆ ಮುಖವಾಗಿ ಮೊಬೈಲ್ ಇತ್ತು.
ಹ್ಮ್ ಓಕೆ. ಹ್ಮ್ ಹ್ಮ್
ಮತ್ತೆ ಇದು ಚಪ್ಪಲ ಮೇಲೆ ಬ್ಲಡ್ ಅಂದ್ರೆ ಒಂದು ಡ್ರಾಪ್ಸ್ ಹಾಕಿದಾಗೆ ನೆಲಕ್ಕೆ, ಇದಿಗೆ ಚಪ್ಪಲ ಮೇಲೆ ಹಾಕಿದಾಗೆ ಇತ್ತದು.
ಓಕೆ. ಹಲೋ ಅಮ್ಮ, ಕೇಳ್ತಿದ್ಯಾ?
ನಂಗೆ ನನ್ನ ಮಗು ಬೇಕು ಸರ್, ಏನಾದ್ರೂ ಪರವಾಗಿಲ್ಲ, ಮಗು ಮಾತ್ರ ನಂಗೆ ಬೇಕು.
ಹಾ, ಹೇಳಿ ಹೇಳಿ, ಮಾತಾಡಿ ಮಾತಾಡಿ.
ನೀವೇನು ಮಾಡುದು ಗೊತ್ತಿಲ್ಲ, ನನ್ನ ಮಗು ಮಾತ್ರ ನಂಗೆ ಬೇಕು. ನನ್ಗೆ ಏನಾದ್ರೂ ಮಾಡಿ ನಂಗೆ ತಂದು ಕೊಡ್ಬೇಕು ಅದನ್ನು.
ಅಮ್ಮ, ಆತ ಯಾವ ರೀತಿಯ ಜೀವನ ಶೈಲಿಯನ್ನು ಅಳವಡಿಸಿಕೊಂಡಿದ್ದ? ಯಾರ ಜೊತೆಗೆ ಆದ್ರೂ ಜಗಳ ಮಾಡುವಂಥದ್ದು ಏನಾದ್ರೂ ಆ ರೀತಿಯ ವರ್ತನೆಗಳು ಏನಾದ್ರೂ ಇತ್ತ ಅಮ್ಮ?
ಮನೆಯಲ್ಲಿ ಏನಿಲ್ಲ ಸರ್, ಎಲ್ಲದ್ರಲ್ಲಿ ಒಳ್ಳೇದ್ರಲ್ಲಿ ಇದ್ದ, ಏನಿಲ್ಲ. ಮತ್ತೆ ಶಾಲೆಯಲ್ಲಿ ಕೇಳುವಾಗ ಸಹ ಶಾಲೆಯಲ್ಲಿ ಹೇಳ್ತಾ ಇದ್ರು, ನೀನು ಒಳ್ಳೆ ಸ್ಟೂಡೆಂಟ್, ಅವನು ಚಂದ ಮಾಡಿ ಕಲಿತಾನೆ, ಅದ್ರ ಬಗ್ಗೆ ನಮ್ಗಿದ್ದಲ್ಲ.
ಹಾ ಹಾ
ಶಾಲೆಯಲ್ಲಿ ಸಹ ಹಾಗೆ ಹೇಳ್ತಾ ಇದ್ರು ಸರ್. ಮತ್ತೆ ನಾವ್ ಯಾವ್ದು ನಂಬೋದು ಹೇಳಿ? ಬೆಳಿಗ್ಗೆ ಹೋಗುವಾಗ ಸಹ ನೇರವಾಗಿ ತಂದೆಯೊಟ್ಟಿಗೆ ಹೋಗಿ ಹೋಗ್ತಾ ಇದ್ದ ಈ ಶಾಲೆಗೆ, ಅವನು ಸ್ಕೂಟರ್ ಅಲ್ಲಿ ಹೋಗಿ ಸಂಜೆ ಅದೇ ಹೊತ್ತಿಗೆ ಮನೆಗೆ ಬರ್ತಿದ್ದ.
ಹಾ ಓಕೆ.
ಮತ್ತೆ ರಾತ್ರಿ ಎಲ್ಲ ಎಲ್ಲ ಕಡೆ ಹೋಗುವುದು ಅದೇನಿಲ್ಲ, ಹೋದ್ರೆ ಒಂದು ವ್ಯಾಯಾಮ ಶಾಲೆಗೆ ಒಂದು ಹೋಗುವಂತದ್ದು, ಮತ್ತೆ ಎಲ್ಲಿಗೂ ಹೋಗುತ್ತಿರ್ಲಿಲ್ಲ ರಾತ್ರಿ.
ಹಾ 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 ಹಾ. ಈಗ diganth ನಾಪತ್ತೆ ಆಗುವ ದಿನ ಏನಾಯ್ತಮ್ಮ? ಹೇಗೆ ಹೋಗಿದ್ದ, ಏನ್ ಕತೆ?
ಅವತ್ತು ಚೆನ್ನಾಗಿದ್ದ ಸರ್. ಬೆಳಿಗ್ಗೆ ಹೋಗುವಾಗ ಅಮ್ಮ ಇವತ್ತು ಹಾಲ್ ಟಿಕೆಟ್ ತರ್ಲಿಕ್ಕೆ ಉಂಟು, ಇವತ್ತು ಹೋಗಿ ಬೇಗ ಬರ್ತೇನೆ ಅಂತ ಬೆಳಿಗ್ಗೆ ಹೋಗುವಾಗ ಹೇಳಿ ಹೋಗಿದ್ದಾನೆ.
ಹ್ಮ್
ಸಂಜೆ ಹೋಗುವಾಗ ಮಾತ್ರ ಸ್ವಲ್ಪ ಒಂದು ನಾನು ಅವನು ಹೋಗ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೊರಡಿ ಇಲ್ಲದ್ರೆ ಸುರುವಿಗೆ ಹೋಗ್ಲಿಕ್ಕುಂಟು ಹೋಗ್ಲಿಕ್ಕುಂಟು ಹೇಳ್ತಾ ಇದ್ದ. ಆದಿತ್ಯವಾರನು ಹೋಗಿದ್ದಾನೆ ಸೀದಾ.
ಹ್ಮ್ ಹ್ಮ್
ಆಮೇಲೆ ಸೋಮವಾರ ಹೋಗ್ಲಿಲ್ಲ, ಮಂಗಳವಾರ ಹೊರಡಿ ಅಮ್ಮ ನಾನು ಹೋಗಿ ಬರ್ತೇನೆ.
ಹ್ಮ್
ಅದಕ್ಕೆ ನಾನು ಹೇಳಿದೆ, ಬೇಡ ಬೇಡ ಇತ್ತು, ಆದಿತ್ಯವಾರ ಹೋಗಿದ್ಯಾ, ಇನ್ನು ಗುರುವಾರ ಹೋದ್ರೆ ಸಾಕಲ್ಲ, ಅಂದ್ರೆ ಎಕ್ಸಾಮ್ ಬಂತಲ್ಲ, ಹಾಗೆ ನನ್ನದು ಬೇಡ ಇತ್ತು ಹೇಳಿದೆ. ಬೇಡ ಅಂತ ಹೇಳಿದ್ರೆ ಸೀದಾ ಬಂದ, ಸೀದಾ ಹೋದ.
ಹ್ಮ್ ಹ್ಮ್
ನಾನೀಗ ಬರ್ತಾನಲ್ಲ, ಹೋದ, ಈಗ ಹೋದ ಅವನು ಬೇಗ.
ಹ್ಮ್ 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 ಈಗ ಆತನನ್ನ ಅಂದ್ರೆ ಆತ ವ್ಯಾಯಾಮ ಶಾಲೆಗೆ ಒಂದು ಸಂದರ್ಭ ಯಾವ ರೀತಿಯ ವರ್ತನೆ ಇತ್ತು ಆತನದ್ದು?
ಮತ್ತೆ ನಾನು ಸುಮ್ಮನಾದೆ. ಏನಿಲ್ಲ, ಚಂದ ಮಾಡಿ ಇಲ್ಲಿ ದೀಪ ಇಟ್ಟಿದ್ದಾನೆ ದೇವರಿಗೆ, ಹನುಮಾನ್ ಚಾಲೀಸ ಎಲ್ಲ ಓದಿದ್ದಾನೆ ಕುತ್ಕೊಂಡು ಚಂದ ಮಾಡಿ, ಆಮೇಲೆ ಹೊರಡಿಕೊಂಡು ಹೋಗಿದ್ದಾನೆ. ಯಾವತ್ತು ಹೇಗಿದ್ದ ಹಾಗೇನೆ ಇದ್ದ.
ಈಗ ತಾವು ಅಂದ್ರೆ ಆತ ಹುಡುಗ ಈಗ diganth ರೈಲ್ವೆ ಟ್ರ್ಯಾಕ್ ಹತ್ರ ತಾವು ಹುಡ್ಕೊಂಡು ಹೋದ್ರಿ, ಆ ಒಂದು ಪರಿಸ್ಥಿತಿ ಯಾವ ರೀತಿ ಇತ್ತು ಅಮ್ಮ ಅಲ್ಲಿ?
ಎಲ್ಲಿ ಸರ್?
ಈಗ ರೈಲ್ವೆ ಟ್ರ್ಯಾಕ್ ಆತ ಹೋದಂತ ರೈಲ್ವೆ ಟ್ರ್ಯಾಕ್ ದಾಟ್ಕೊಂಡು ಹೋಗುವಂತದಲ್ವಾ diganth?
ಹೌದು.
ಸೊ ಅಲ್ಲಿ ಅನ್ನ ಚಪ್ಪಲಿ ಎಲ್ಲ ನೀವು ಹೇಗೆ ಯಾವಾಗ ನೋಡಿದ್ರಿ?
ಅದೇ ಹೇಳಿದೆ, 12 ಗಂಟೆ ರಾತ್ರಿಗೆ ಲಾಸ್ಟ್ ಹೋದೆವಲ್ಲ, ಹುಡುಕಿಕೊಂಡು ಹೋದೆವಲ್ಲ, ಆಗ ನೋಡಿದೆ ಚಪ್ಪಲ್ ಅದು ಮೇಲ್ಮುಖವಾಗಿ ಇತ್ತು. ಅಂದ್ರೆ ಅದು ರೈಲ್ವೆ ಟ್ರ್ಯಾಕಿನ ಹತ್ತಿರ ಜಲ್ಲಿಕಲ್ಲು ಇರ್ತದೆ, ಜಲ್ಲಿಕಲ್ಲಿನ ಕೆಳಗೆ ಇದು ಆ ಮಣ್ಣು ತರ ಇರ್ತದಲ್ಲ, ಅದ್ರಲ್ಲಿ ಈಗ ಓರ ಇತ್ತು, ಒಂದು ಮೇಲ್ಗಡೆ ಮುಖವಾಗಿ ಇತ್ತು. ಈಗ ಕವಚ ಏನು ಬೀಳಿರ್ಲಿಲ್ಲ, ಎರಡು ಚಪ್ಪಲ್ ಕೂಡ. ಮತ್ತೆ ಮೊಬೈಲ್ ಈಗ ನೇರವಾಗಿ ಇತ್ತು, ನಾವು ಹೇಗೆ ಮಾತಾಡ್ತೇವೆ ಅದೇ ಪ್ಲೇಸ್ ಮೇಲೆ ಬಂದು ಯಾವ್ದು ಕ್ರಾಚ್ ಏನಿರ್ಲಿಲ್ಲ.
ಈಗ ಅದೊಂದು ಲೆಟರ್ ಬಗ್ಗೆ ಸದ್ದು ಮಾಡ್ತಾ ಇದೆ ಅಮ್ಮ, ಲೆಟರ್ ವಿಚಾರ ಒಂದು ಬರ್ತಾ ಇದೆ, ಆ ಲೆಟರ್ ವಿಚಾರ ಏನು ಅಂತ ಹೇಳ್ಬೋದಾ?
ಲೆಟರ್ ಅಲ್ಲಿ ಏನಿಲ್ಲ ಸರ್, ಅದ್ರಲ್ಲಿ ಇರುವುದು ಹ್ಯಾಪಿ ಬರ್ತ್ಡೇ ಅದು ಮಿಸ್ಟರ್ diganth ಸಾಲಿಯನ್ ಅಂತ ಬರ್ದದ್ದು ಮಾತ್ರ ಇತ್ತು. ನಾನು ಕ್ಲಾಸಿನ ಮಕ್ಕಳಲ್ಲಿ ಕೇಳಿದೆ, ಅದು ಏನಂತ ಕೇಳಿದೆ ನಾನು. ಅದಕ್ಕೆ ಅವ್ರು ಹೇಳಿದ್ರು ನಮ್ಮ ಎದುರಿಗೆ ಕೊಟ್ಟದ್ದು ಹ್ಯಾಪಿ ಬರ್ತ್ಡೇ ಲೆಟರ್ ಅಂತ ಹೇಳಿದೆ. ಅದಕ್ಕೆ ನಾನು ಕೇಳಿದೆ, ಆ ಹುಡುಗಿಯಲ್ಲಿ ಇವನು ಮಾತಾಡ್ತಾನ ಕೇಳಿದೆ. ಅದಕ್ಕೆ ಇಲ್ಲ ಇಲ್ಲ ಆಂಟಿ, ಹಾಗೇನು ಮಾತಾಡುದಿಲ್ಲ, ಅವನು ಯಾರ ಹುಡುಗಿರಲ್ಲಿ ಮಾತಾಡುದಿಲ್ಲ ಅಂತ ಹೇಳಿದೆ. ಮಕ್ಕಳು ಹೇಳಿದ್ರು, ನಾನು ಮುಂಚೆನೆ ಕೇಳಿದ್ದೇನೆ.
ಯಾರ ಮೇಲೆ ಅದು ತಮ್ಗೆ ಅನುಮಾನ ಇದೆಯಾ ಅಮ್ಮ?
ಅನುಮಾನ ಅಂತ ಎಂತ ಸರ್, ಈಗ ಶಾಲೆಯಲ್ಲಿ ಹೇಳಿದ್ರೆ ಒಳ್ಳೆ ಸ್ಟೂಡೆಂಟ್ ಚಂದ ಮಾಡಿ ಓದ್ತಾನೆ ಶಾಲೆಯಲ್ಲಿ, ಮನೇಲಿ ಹೇಳಿದ್ರೆ ಹೀಗೆ. ಹಾಗೆ ನೋಡಿದ್ರೆ ಮತ್ತೆ ನಾವು ಮಗ ದಾರಿಯಲ್ಲಿ ಆಚೆ ಈಚೆ ಹೋಗುವಾಗ ಏನು ನಮ್ಮೊಟ್ಟಿಗೆ ಯಾಕೆ ಹೋಗಿ ಈಚೆ ಬರುವುದು ಹಾಗೆಲ್ಲ ಉಂಟು. ಮತ್ತೆ ನನ್ಗೇನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
Okay okay okay. ಈಗ ಮನೆಗೆ ಶರಣ್ ಪಂಪ್ವೆಲ್ ಹಲವಾರು ಮುಖಂಡರು, ಹಿಂದೂ ಸಂಘಟನೆ ಮುಖಂಡರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಅವ್ರು ಏನು ಭರವಸೆಯನ್ನು ಕೊಟ್ಟಿದ್ದಾರೆ ತಮಗೆ?
ಭರವಸೆ ನಾವಿದ್ದೇವೆ ಅಂತ, ನಾವಿದ್ದೆ ಮಗು ಬೇಕಲ್ಲ ಸರ್, ನಾವಿದ್ದೇವೆ ಅಂತ ಹೇಳಿದ್ರೆ ಆಯ್ತಾ, ಇದ್ದವ್ರು ಎಲ್ಲರೂ ಇದ್ದೇವೆ ಸರಿ ಒಪ್ತೇನೆ, ಆದ್ರೆ ಮಗು ಬೇಕಲ್ಲ ಸರ್, ಎಷ್ಟು ದಿವಸ ಆಯ್ತು ಇಷ್ಟು ಹೋಗಿ.
ನಿಜ.
ಅದು ನೋಡಿ ಅಲ್ಲೊಂದು ಇದು ವ್ಯಾಯಾಮಶಾಲೆ ಹತ್ರ ಒಂದು ಕಾಲೇಜ್ ಗಾಡಿ ಬಂದಿತ್ತಂತೆ ಅದೇ ಹೊತ್ತಿಗೆ. ಅದೀಗ ಏನು ಅಂತ ಅದ್ರ ಬಗ್ಗೆ ಒಂದು ಕರೆಕ್ಟ್ ಆಗಿ ಒಂದು ವಿಚಾರಣೆ ಬೇಕು ನಮ್ಗೆ. ಅದು ಅವನನ್ನು ಯಾರಾದ್ರೂ ಬರ್ಲಿಕ್ಕೆ ಹೇಳಿ ತಕೊಂಡು ಹೋಗಿದ್ದಾರಂತ ನನ್ನ ಅನಿಸಿಕೆ. ಯಾಕೆ ನಂಗೆ ಕಾಣ್ತದೆ, ಯಾಕೆ ಅಂದ್ರೆ ಅದು ಅವನು ರೈಲ್ವೆ ಟ್ರ್ಯಾಕಿನ ಮೇಲೆ ಅವನನ್ನು ಎತ್ತಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಸುಲಭದಲ್ಲಿ.
ಈಗ diganth ಸಂಘಟನೆ ಜೊತೆಗೆ ಏನಾದ್ರು ಗುರುತಿಸಿಕೊಂಡಿದ್ನ ಹೇಗೆ?
ಇಲ್ಲ ಇಲ್ಲ ಸರ್, ಹಾಗೇನು ಹೋಗ್ತಿರ್ಲಿಲ್ಲ ಅವನು.
ಜೊತೆಗೆ ಏನಾದ್ರೂ ಬ್ಯಾಡ್ ಹ್ಯಾಬಿಟ್ಸ್ ಅನ್ನುವಂಥ ತಮ್ಮ ಗಮನಕ್ಕೆ ಏನಾದ್ರು ಬಂದಿದ್ಯಾ?
ಬ್ಯಾಡ್ ಹ್ಯಾಬಿಟ್ಸ್ ಜ್ಯೂಸು, ಅದು ಚಾ ಮತ್ತೆ ಗೋಬಿ ಅದು ಯಾವ್ದು ತಿನ್ನುದಿಲ್ಲ ಅವನು. ಮೀನು, ಕಾಯಿಸಿದ ಮೀನು ಎಂತ ತಿನ್ನುದಿಲ್ಲ ಅವನು.
ಈಗ ಅಲ್ಲಿ ಬಹಳಷ್ಟು ಸದ್ದು ಮಾಡ್ತಾ ಇರುವಂತದ್ದು ganja ಪ್ರಕರಣ ಅನ್ನುವಂಥದ್ದು. ಅಲ್ಲಿ ganja ಏರಿಯಾ ಅನ್ನುವಂಥದ್ದು ಒಂದು ಹೆಸರಿದೆ ಆ farangipette ಗೆ. ಸೊ ಅವ್ರ ಬಗ್ಗೆ ಸ್ವಲ್ಪ ಸದ್ದು ಮಾಡ್ತಿರುವಂಥದ್ದು, ಅವ್ರೇನಾದ್ರು ಮಾಡಿರ್ಬೋದಾ ganja ವ್ಯಸನಿಗಳು ಅನ್ನುವಂಥದ್ದು?
ಏನ ಗೊತ್ತಿಲ್ಲ, ಹೇಳಲಿಕ್ಕೆ ಬರುದಿಲ್ಲ ಸರ್ ಏನಂತೇಳಿ, ಹೇಳಲಿಕ್ಕೆ ಬರುದಿಲ್ಲ.
ಹ್ಮ್ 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 ಹ್ಮ್
ಆಚೆ ಈಚೆ ಸೈಡ್ ಅಲ್ಲೆಲ್ಲ ಇರ್ತಾರೆ ಸರ್.
ಹಾ ಹಾ
ಹೌದು, ನ್ಯೂಸ್ ಹಾಗೆ ನಮ್ಗೆ ಗೊತ್ತಿಲ್ಲ. ಆದ್ರೆ ವಿಚಾರಣೆ ಮಾಡುದು ಮಾಡ್ಲೇಬೇಕಲ್ಲ ಸರ್. ಅದು ಗಾಡಿ ಬಂದಿದೆ, ಅದು ಏನು ಎತ್ತ ಅಂತ ನೋಡ್ಬೇಕಲ್ಲ. ಹೇಳಲಿಕ್ಕೆ ಯಾವ ಆಂಗಲ್ ಅಲ್ಲಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಇದಾದ್ರೆ ಅದನ್ನು ಸರಿಯಾಗಿ ಅದನ್ನಾದ್ರೂ ವಿಚಾರಣೆ ಮಾಡ್ಲೇಬೇಕು ಸರ್ ಅದನ್ನು.
ಹ್ಮ್ ಹ್ಮ್ ಎಸ್, ಈಗ ತನಿಖೆ ಯಾವ ರೀತಿ ನಡೀತಾ ಇದೆ, ಪೊಲೀಸರು ಏನು ಮಾಹಿತಿಯನ್ನ ಕೊಡ್ತಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಮಾಹಿತಿ ಕೇಳಿದ್ದನ್ನೇ ಕೇಳ್ತಾರೆ, ಕೇಳಿದ್ದನ್ನೇ ಕೇಳ್ತಾರೆ ನಮ್ಮಲ್ಲಿ. ನಿಮ್ಗೆ ಗೊತ್ತಿದ್ರೆ ಹೇಳಿ ಅಮ್ಮ, ನಿಮ್ಗೆ ಆದ್ರೆ ನಮ್ಗೆ ಗೊತ್ತಿದ್ದನ್ನು ಹೇಳ್ತೇವೆ. ಆದ್ರೆ ಇವ್ರು ಸಹ ಒಂದು ಬೆನ್ನಿಟ್ಕೊಂಡು ಅದು ಏನು ಆಗಿದೆ ಅಂತ ಹೇಳಿ ಅವರು ಸಹ ತನಿಖೆ ಮಾಡ್ಬೇಕಲ್ಲ ಸರ್.
ಹಾ ಅಮ್ಮ, ಈಗ ಪೊಲೀಸ್ನವರು ತಮ್ಮ ಜೊತೆಗೆ ಮಾತುಕತೆಯನ್ನ ನಡೆಸಿದ್ರಿ ಅಂತ ಹೇಳಿದ್ರು.
ಹೇಳುದೌದು.
ಅವ್ರು ನಮ್ಮ ಏನ್ ಏನ್ ಕೇಳ್ತಾರೆ ಈಗ? ನನ್ನ ಮಗನ ತನಿಖೆ ಏನಾಯ್ತು ಅಂತ ಕೇಳಿದ್ರೆ ಏನ್ ಹೇಳ್ತಾರೆ?
ಅವ್ರು ಕೇಳಿದ್ರು ಮೊನ್ನೆ, ಇದು ಆಧಾರ್ ಕಾರ್ಡ್ ಉಂಟಾ, ನಿಮ್ಮ ಜ್ಯುವೆಲರ್ಸ್ ಉಂಟಾ, ಅದು ಉಂಟಾ, ಇದು ಉಂಟಾ, ಅದು ಎಲ್ಲ ಉಂಟು.
ಹಾ
ಅದು ಏನಿದ್ರು ನನ್ನ ಗೋಡ್ರೇಜ್ ಅಲ್ಲಿ ಇರ್ತದೆ, ನಾನೇ ಅವನಿಗೆ ಕೀ ತೆಗೆದು ಕೊಡುದು. ಅವನು ಯಾವ್ದು ಮನೆ ತೆಕೊಂಡು ಹೋಗುದಿಲ್ಲ. ಹಾಗೆ ಅವನು ಹೋಗುದಿದ್ರೆ ಪರ್ಸಲ್ ಒಂದು 300 ರೂಪಾಯಿ ಇತ್ತು, 100 ರೂಪಾಯಿ ಅಲ್ಲೇ ಪಕ್ಕದಲ್ಲಿ ಇತ್ತು, ಅದನ್ನು ಸಹ ಅದನ್ನು ಒಳಗಿಟ್ಟುಕೊಂಡು ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಹೋಗುವನಾದ್ರೆ ಹಾಗೆ ಹೋಗ್ತಾನ ಅವನು ಹೇಳಿ. ಆ 100 ರೂಪಾಯಿ ಇಲ್ಲದ್ರೆ ನಮ್ಮ ಇವರನ್ನ ಗಂಡನ ಜೇಬಲ್ಲಿ ಹಣ ಇತ್ತು, ಅದನ್ನು ಇಟ್ಕೊಂಡೆಲ್ಲ ಹೋಗುದಿಲ್ವ ಅವನು ಹೋಗುದಿದ್ರೆ.
ಹ್ಮ್ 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 ಈಗ ಶಾಸಕರು ಏನಾದ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರಾ ತಮ್ಮ ಮಗನ ನಾಪತ್ತೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಆಯ್ತು,
ಹಲೋ,
ಅವ್ರು ಹೇಳಿ ನಾವಿದ್ದೇವೆ, ಹೇಳ್ತೇವೆ ಹೇಳ್ತಾರೆ ಅಷ್ಟೇ. ಮತ್ತೆ ಆಯ್ತು ಸರ್, ಆಯ್ತು.
ಅಲ್ವಾ ಅಮ್ಮ? ನಿಜ ಅಮ್ಮ, ಧೈರ್ಯ ತಂದ್ಕೊಳ್ಳಿ. ಯಾಕಂತ ಹೇಳಿದ್ರೆ ಮಾತನಾಡಿಸುವಂಥದ್ದು ತಪ್ಪಾಗುತ್ತೆ, ಆದ್ರೆ ಈ ಸಂದರ್ಭದಲ್ಲಿ ತಮ್ಮ ಪ್ರತಿಕ್ರಿಯೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅದು ಕೂಡ ಕಷ್ಟ ಅನ್ಸುತ್ತೆ. ಹಾಗಾಗಿ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ವಿ. ಖಂಡಿತವಾಗ್ಲೂ ಅಮ್ಮ, ಇಷ್ಟೊತ್ತು U+ ಜೊತೆಗೆ ಮಾತನಾಡಿದ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.